ಬ್ರಹ್ಮ 108 ಲಿಂಗೈಕ್ಯ ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಮದ್ದಾನಿ ಹಿರೇಮಠ, ಹಿರೇಮನ್ನಾಪುರ, ಕುಷ್ಟಗಿ ಇವರ ಅಪ್ಪಣೆಯ ಮೇರೆಗೆ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಹಿರೇಮನ್ನಾಪುರ ಗ್ರಾಮದ ಶ್ರೀ ಕಾಶಿ ವಿಶ್ವನಾಥ ಜಾತ್ರಾ ಮಹೋತ್ಸವ, ಕಳಸಾರೋಹಣ ಹಾಗೂ ಮಹಾರಥೋತ್ಸವ ಮತ್ತು 70ನೇ ವರ್ಷದ ಶ್ರೀ ಶರಣಬಸವೇಶ್ವರ ಪುರಾಣ ಮಹೋತ್ಸವ ಹಾಗೂ ಶ್ರೀ ಬ್ರಹ್ಮ 108 ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳವರ 25ನೇ ವರ್ಷದ ಪಟ್ಟಾಭಿಷೇಕ, ವರ್ಧಂತಿ ರಜತ ಉತ್ಸವ ಮತ್ತು ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮ. ಅಂದಿನ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ, ಗವಿಮಠ, ಕೊಪ್ಪಳ ಅವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ 108 ವೀರ ಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಚಳಗೇರ ಅವರು ವಹಿಸಲಿದ್ದಾರೆ. ನೇತೃತ್ವವನ್ನು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಅರಳಲಿ ಮಠ, ಮಂಗಳೂರು, ಶಬ್ರಹ್ಮ ಶ್ರೀ 108 ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಕ್ರಾಂತಿ ಹಿರೇಮಠ ಪರಮಪೂಜ್ಯ ಶ್ರೀ ನೀಲಕಂಠಯ್ಯ ತಾತನವರು, ಪಕ್ಷೇತರ ಎಂ ಗುಡೂದೂರು ಪರಮಪೂಜ್ಯ ಶ್ರೀ ಬ್ರಹ್ಮಶ್ರೀ ಭದ್ರ ಮಹಾಸ್ವಾಮಿಗಳು, ಪಕ್ಷೇತರ ಅಂಕಲಿಮಠ ಪರಮಪೂಜ್ಯ ಶ್ರೀ ದೊಡ್ಡಯ್ಯ ತಾತನವರು, ಸುಕ್ಷೇತ್ರ ಸಜ್ಜಲಗುಡ್ಡ ಕಂಬಳಿ ಹಾಳ ಇವರುಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ಜರುಗುವವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಲೂಕು ಹಿರೇಮುನ್ನಾಪುರ ಗ್ರಾಮದ 70ನೇ ವರ್ಷದ ಶ್ರೀ ಶರಣಬಸವೇಶ್ವರ ಪುರಾಣವು ದಿನಾಂಕ 30-3-2025ರ ಭಾನುವಾರ ಪ್ರತಿನಿತ್ಯ ಸಾಯಂಕಾಲ 7:30ರಿಂದ 9:30ರವರೆಗೆ ಪುರಾಣ ಪ್ರವಚನ ಕಾರ್ಯಕ್ರಮಗಳು ನಡೆದವು. ಶ್ರೀ ಕಲ್ಲನಾಥ ಶಾಸ್ತ್ರಿಗಳು, ಕಲ್ಲೂರು ತಾಲೂಕು, ಕಲಬುರಗಿ ಸಂಗೀತ ಸೇವೆಯನ್ನು ಶ್ರೀ ವೀರೇಶ್ವರ ಪುಣ್ಯಾಶ್ರಮ, ಗದಗ, ಕಂಬಳಿಹಾಳ ತಬಲವಾದನವನ್ನು ಬಾಸು ಸಾಬು ಚಿನ್ನದ ಹಿರೇಮುನ್ನಾಪುರ ನಡೆಸಿಕೊಟ್ಟರು. ದಿನಾಂಕ 11-4-2025ರ ಶುಕ್ರವಾರ ಸಂಜೆ 5:30ಕ್ಕೆ ಶ್ರೀ ಕಾಶಿ ವಿಶ್ವನಾಥ ಹಾಗೂ ಶ್ರೀ ಶರಣಬಸವೇಶ್ವರ ಕಳಸಾರೋಹಣ ಹಾಗೂ ಉತ್ಸವ ಮೂರ್ತಿಯ ಮೆರವಣಿಗೆ ಜರುಗಿದವು. ಮತ್ತು 25ನೇ ವರ್ಷದ ಪಟ್ಟಾಭಿಷೇಕ ರಜತ ಮಹೋತ್ಸವ ಪ್ರಯುಕ್ತ ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮಗಳು ನಡೆಯಲಿವೆ. ದಿನಾಂಕ 12-4-2025ರಂದು ಶನಿವಾರ ಬೆಳಗ್ಗೆ 6 ಗಂಟೆಗೆ ಶ್ರೀ ಕಾಶಿ ವಿಶ್ವನಾಥ ಹಾಗೂ ಶ್ರೀ ಶರಣಬಸವೇಶ್ವರ ಅವರಿಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಬೆಳಗ್ಗೆ ಅಕ್ಕನ ಬಳಗದಿಂದ 108 ಕುಂಭಮೇಳ, ಶ್ರೀ ಶರಣಬಸವೇಶ್ವರ ಪುರಾಣ ಅಡ್ಡಪಲ್ಲಕ್ಕಿ ಮಹೋತ್ಸವ ಸಾಗುವುದು. ಮಧ್ಯಾಹ್ನ 12:28ಕ್ಕೆ ಸಲ್ವ ಲಗ್ನದ ಶುಭ ಮುಹೂರ್ತದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಹರಗುರುಚರಮೂರ್ತಿ ಸಾನ್ನಿಧ್ಯದಲ್ಲಿ ನೆರವೇರುವುದು. ನಂತರ ಮಹಾಗಣರಾಜ್ಯನೆ ಮತ್ತು ಪ್ರಸಾದ ವಿತರಣೆ ನಡೆಯುವುದು. ಸಂಜೆ 4 ಗಂಟೆಗೆ ನೀರುಲೂಟಿ ಗ್ರಾಮದ ಸಕಲ ಸದ್ಭಕ್ತರಿಂದ ತೇರಿನ ಹಗ್ಗದ ಮೆರವಣಿಗೆಯು ವಿಜೃಂಭಣೆಯಿಂದ ಆಗಮಿಸುವುದು. ನಂತರ ಸಾಯಂಕಾಲ 5:30ಕ್ಕೆ ಶ್ರೀ ಕಾಶಿ ವಿಶ್ವನಾಥ ಮಹಾರಥೋತ್ಸವ ನಡೆಯುವುದು. ರಾತ್ರಿ 9:30ಕ್ಕೆ ಶ್ರೀ ಶರಣಬಸವೇಶ್ವರ ಸದ್ಭಕ್ತರು ಪಾಲ್ಗೊಂಡು ತನು ಮನ ಧನದೊಂದಿಗೆ ಸೇವೆ ಸಲ್ಲಿಸಿ ಶರಣ ಶ್ರೀಗಳ ಕೃಪಾಶೀರ್ವಾದ ಪಡೆದುಕೊಳ್ಳಬೇಕಾಗಿ ಶಬ್ರಹ್ಮ 108 ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ದಿನಾಂಕ 30-3-2025ರ ಭಾನುವಾರ ಪ್ರತಿನಿತ್ಯ ಶಬ್ರಹ್ಮ 108 ಶ್ರೀ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಯವರ 25ನೇ ವರ್ಷದ ಪಟ್ಟಾಭಿಷೇಕ ವರ್ಧಂತಿ ರಜತ ಉತ್ಸವ ಅಂಗವಾಗಿ ಹಿರೇಮನ್ನಾಪುರ ಗ್ರಾಮದಲ್ಲಿ ದಿನಂಪ್ರತಿ ಭಕ್ತರ ಮನೆಗೆ ವಾದ ಪೂಜೆ ಮಾಡುವ ಮುಖಾಂತರ ದಿನಾಲೂ ಭಕ್ತರ ಮನೆ ಸಂಚರಿಸಿ ಶರಣಬಸವೇಶ್ವರ ಪುರಾಣ ಮತ್ತು ಕಾಶಿ ವಿಶ್ವನಾಥ ಜಾತ್ರೆಯ ನಿಮಿತ್ತ ಭಕ್ತರ ಮನೆಯಲ್ಲಿ ಮಾತನಾಡಿದರು. ವರದಿಗಾರರು ಶರಣಪ್ಪ ಲೈನದ್, Hiremannapura, Chanakya express news bureau, Kushtagi.
ಬಹಳಷ್ಟು ವೈಭವಪೂರ್ಣವಾಗಿ ವಿಜೃಂಭಣೆಯಿಂದ ಮಾಡುವುದಾಗಿ ನಮ್ಮ ಹಿರೇಮನ್ನಾಪುರ ಗ್ರಾಮದ ಭಕ್ತರು ಭಕ್ತಿ ಶ್ರದ್ಧೆ ವಿಶ್ವಾಸವನ್ನು ಇಟ್ಟುಕೊಂಡು ಅದರ ಪ್ರಯುಕ್ತವಾಗಿ ಗ್ರಾಮದಲ್ಲಿ ಸಮಸ್ತ ಒಂದು ಭಕ್ತಾದಿಗಳ ಮನೆಗೆ ಪಾದಯಾತ್ರೆಯನ್ನು ಮಾಡೋದರ ಮೂಲಕ ಭಕ್ತರ ಒಂದು ಅಭಿವೃದ್ಧಿಗಾಗಿ, ಭಕ್ತರ ಒಂದು ಶ್ರೇಯಸ್ಸಿಗಾಗಿ ಈ ಒಂದು ಪಾದಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಅರಿವಿನ ಒಂದು ದೀಕ್ಷೆ, ಗುರುವಿನ ಒಂದು ಭಿಕ್ಷೆ ಅನ್ನುವಂತೆ ಮದ್ದಾನೇಶ್ವರ ಶ್ರೀಗಳ ನಡೆಗೆ ಭಕ್ತರ ಮನೆ ಕಡೆಗೆ ಅಂತಕ್ಕಂಥ ಒಂದು ಅಭಿಯಾನ ಇಟ್ಟುಕೊಂಡು ಇವತ್ತು ಹಿರೇಮನ್ನಾಪುರ ಗ್ರಾಮದಲ್ಲಿ ಈಗಾಗಲೇ 4ನೇ ದಿನದ ಒಂದು ಪಾದಯಾತ್ರೆಯನ್ನು ಇಂದು ಮಾಡ್ತಾ ಇದ್ದೀವಿ. ಇನ್ನೂ 2-3 ದಿವಸ ಈ ಕಾರ್ಯಕ್ರಮ ಮುಂದುವರಿತಾ ಇದೆ. ಅದರ ಜೊತೆಗೆ ಇವತ್ತು ಎಲ್ಲ ಒಂದು ಸಹಾಯ ಸಹಕಾರವನ್ನು ನೀಡುವಂಥ ಭಕ್ತಾದಿಗಳು ನಮ್ಮ ಹಿರೇಮನ್ನಾಪುರದಲ್ಲಿ ಬಹಳಷ್ಟು ಇದ್ದಾರೆ. ಅವರ ಜೊತೆಗೆ ಇವತ್ತು ಈ ಕಾರ್ಯಕ್ರಮ ವೈಭವಪೂರ್ಣವಾಗಿ ನಡೆದುಕೊಂಡು ಬರ್ತಾ ಇದೆ. ಇದಕ್ಕೆ ಎಲ್ಲರ ತಮ್ಮಂಥ ಅನೇಕ ಈ ಭಾಗದೊಳಗೆ, ಈ ನಾಡಿನೊಳಗೆ ಇರ್ತಕ್ಕಂಥ ಎಲ್ಲ ಒಂದು ಭಕ್ತರ ಒಂದು ಮನಸ್ಸುಗಳು ಪರಿವರ್ತನೆ ಆಗಲಿ ಅಂತಕ್ಕಂಥ ಭಾವನೆಯಿಂದ ಇವತ್ತು ನಾವು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷವನ್ನು ಉಂಟು ಮಾಡ್ತಾ ಇದೆ ಅನ್ನುವಂತೆ ಈ ಒಂದು.